ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನೂ ಸ್ವಾಗತಿಸಿ. ಬಂಧುಗಳೇ, ಇವತ್ತು ನಮ್ಮ ಜೊತೆ ಒಂದು ಕಥೆ ಸರಣಿಯ 19ನೇ ಸಂಚಿಕೆಗೆ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಒಳ್ಳೆ ಕಥೆ ಹೇಳಬೇಕು ಅಂತ. ಅದೇನು ಕಥೆ ಅಂದರೆ, ಒಬ್ಬ ಯುವಕ, ಸುಮಾರೊಂದು 30 ವರ್ಷ, 30-32 ವರ್ಷ ಹುಡುಗ. ಅವ ಏನು ಮಾಡಿದ್ದ ಅಂದರೆ, ಒಂದು ಒಳ್ಳೆ ನೌಕರಿ ಹಿಡಿದಿದ್ದ. ಅವನು ಒಳ್ಳೆ ಕೆಲಸನೂ ಇತ್ತು, ತುಂಬ ಚೆನ್ನಾಗಿತ್ತು ಮನೆ, ಅವನ ಸಂಸಾರ ಭಾಳ ಚೆನ್ನಾಗಿತ್ತು. ಮತ್ತು ಸಂಸಾರ ಚೆನ್ನಾಗಿದೆ, ಮತ್ತು ಅದನ್ನು ಕಥೆ ಅನ್ಬೇಕು ಯಾಕೆ? ಅವನಿಗೊಬ್ಬ ಹೆಂಡತಿ, ಇಬ್ಬರು ಮಕ್ಕಳು, ಒಂದು ಹುಡುಗ ಒಂದು ಹುಡುಗಿ. ತುಂಬ ಸಂಸಾರ, ಗಂಡ ಹೆಂಡತಿ ಮಗ ಮಗಳು ಚೆನ್ನಾಗಿತ್ತು. ಹೀಗೆ ಕಾಲ ಕಳೀತಾ ಇದ್ರು. ಒಂದು ದಿನ ಏನಾಯಿತು ಅಂದರೆ, ಅವರಿಗೆ ಒಂದು ಫೋನ್ ಬಂತು. ಬೆಳಗ್ಗೆ ರಾತ್ರಿ ಒಂದು ಆಫೀಸಿಂದ ಬಂದಮೇಲೆ ಕರೆ ಬಂತು. ಸರ್ ನಮಸ್ಕಾರ, ಏನು ಸಮಾಚಾರ ಅಂದ. ಸರ್ ನೋಡಿ, ನಿಮ್ಮ ತಾಯಿ ನೀವು ಶಾರದಮ್ಮನ ಮಗ ಅಲ್ವಾ ಮಾತಾಡೋದು ಅಂದರು. ಹೌದು ಶಾರದಮ್ಮ ಮಗನೇ, ನಮ್ಮ ತಾಯಿ ಚೆನ್ನಾಗಿತ್ತಲ್ಲ, ಏನಾಯಿತು ಅಂತ ಕೇಳ್ದ. ಸರ್ ಏನಿಲ್ಲ, ಒಂದು ಸಹಾಯ ಬೇಕಾಯಿತು ಅಂದರು. ಏನು ಅಂದ. ಸರ್ ನಮ್ಮ ವೃದ್ಧಾಶ್ರಮ ಇದೆಯಲ್ಲ, ಈ ವೃದ್ಧಾಶ್ರಮನ ನಾವು ಸರ್ಕಾರ ಈ ಜಾಗನ ವಶಪಡಿಸ್ಕೊಂಡ್ಬಿಟ್ಟಿದೆ. ಆ ವಶಪಡಿಸ್ಕೊಂಡಿರೋದ್ರಿಂದ ಪಾಪ ಅವ್ರು ನಮಗೆ ಬೇರೆ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ, ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಒಂದು ತಿಂಗಳು ಇಡೀ ಸರ್ ಜಾಗ ಅದು. ಅದಕ್ಕೆ ನಾವು ಎಲ್ಲ ವೃದ್ಧರನ್ನು ಯಾರ್ಯಾರು ಪೋಷಕರು ಅವ್ರ ಮಕ್ಕಳಿದ್ದಾರೋ ಅವ್ರ ಮನೆಗಳಲ್ಲಿ ಒಂದು ತಿಂಗಳ ಮಟ್ಟಿಗೆ ಇಟ್ಕೊಳ್ಳೋಕೆ ಹೇಳಿದ್ದೀವಿ. ದಯವಿಟ್ಟು ನಿಮ್ಮ ತಾಯಿನ ನೀವು ಒಂದು ತಿಂಗಳ ಮಟ್ಟಿಗೆ ಇಟ್ಕೋಬೇಕು ಅಂತ. ಇವನೇನು ಮಾಡ್ದ, ಇಲ್ಲದ ಮನಸ್ಸಿಂದ ಆಯಿತು ಅಂತ ಒಪ್ಕೊಂಡ. ಹೆಂಡತಿಗೆ ಹೇಳ್ದ. ಹೆಂಡತಿ ಹವರ ಬಿಟ್ಲಂಗೆ, ಏನು ನಾಚಿಕೆ ಬರಲ್ಲ ನಿಮಗೆ, ಏನು ತಿಳ್ಕೊಂಡ್ಬಿಟ್ಟಿದ್ದೀರಿ ನೀವು? ಅಲ್ರಿ, ನಮ್ಮ ಮಗನಿಗೆ ಆಗಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಅವನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು, ಯಾರು ಮಾಡಿ ಸಾಯೋದು, ಏನಾಯಮ್ಮ ಬಂದಿರೋ ನಷ್ಟ ಆಗೋದೇನೋ, ಯಾಕೆ ಬರ್ಬೇಕಾಯಮ್ಮ, ಬೇಡ, ಹಂಗೆ ಹಿಂಗೆ ಹಿಂಗೆ ಕಿಚಾಡ್ದು. ಅವನು ಹೇಳ್ದ, ನೋಡು, ಒಂದು ತಿಂಗಳು ತಾನೆ, ಒಂದು ತಿಂಗಳು 30 ದಿನ ಇರುತ್ತೆ ಒಂದು ತಿಂಗಳಿಗೆ. 35 ದಿನ ರಾತ್ರಿ ತಗೊಂಡು ಬಿಟ್ಬೇಡ, ಯೋಚನೆ ಮಾಡಬೇಡ. ಯಾಕೆಂದರೆ ತೀರಾ ಆಕೆಯನ್ನು ತಗೊಳಕ್ಕಾಗಲ್ಲ. ಯಾಕೆಂದರೆ ಒಂದು ಕಾಲದಲ್ಲಿ ಆಕೆ ಭಾಳ ಕಷ್ಟಪಟ್ಟಿದ್ದಾಳೆ, ಅದನ್ನು ನಾನು ಮರಿಬಾರ್ದು ಅಂದವನು. ಆದರೂ ಇಲ್ಲದ ಮನಸ್ಸಿಂದ ಅವಳು ಒಪ್ಕೊಂಡ್ಲು. ಏನಾಯಿತು ಅಂದರೆ, ಈ ಶಾರದಮ್ಮ ಇದ್ರಲ್ಲ, ಆ ಶಾರದಮ್ಮ ಯಜಮಾನ ಮೇಷ್ಟ್ರು.
ಒಂದು ಹಳ್ಳಿಲಿದ್ದರು. ಒಂದು ಹಳ್ಳಿಯಲ್ಲಿದ್ದರೆ ಅವ್ರಿಗೆ ಎಷ್ಟೋ ವರ್ಷ ಮಕ್ಕಳಾಗಿರ್ಲಿಲ್ವಂತೆ. ಸುಮಾರೊಂದು ಮದುವೆಯ ಒಂದು 10-12 ವರ್ಷ ಮಕ್ಕಳಾಗಿರ್ಲಿಲ್ವಂತೆ. ಯಾವ್ಯಾವ ದೇವರಿಗೆ ಏನೇನು ಪೂಜೆ ಮಾಡ್ಬೋದು, ಯಾವ್ಯಾವ ವ್ರತಾಚರಣೆಗಳನ್ನೆಲ್ಲ ಮಾಡ್ಬೋದು, ಅವೆಲ್ಲವನ್ನು ಮಾಡಿ ಪುತ್ರ ಸಂತಾನ ಪಡೆದಿದ್ಲು. ಒಬ್ಬನೇ ಮಗ ಇದ್ದ. ಆ ಮಗನನ್ನು ಬಹಳ ಪ್ರೀತಿಯಿಂದ ಬೆಳೆಸಿದ್ರು. ಎಷ್ಟು ಪ್ರೀತಿಯಿಂದ ಅಂದರೆ ಅವನಿಗೆ ಕಷ್ಟ ಅಂದರೆ ಏನು ಅಂತ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗಿ ಬೆಳೆಸಾಕ್ಬಿಟ್ಟಿದ್ರು. ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸಿದ್ರು. ಸರಿ, ಅವನು ನೌಕರಿ ಹೋಗ್ತೀನಿ ಅಂದಾಗ ಅವನನ್ನು ನೌಕರಿಗೆ ಕಳಿಸಿಕೊಟ್ರು. ನೌಕರಿ ಕಳಿಸ್ಕೊಟ್ರೆ ಅವನ ಅಲ್ಲೊಂದು ಸಮಸ್ಯೆ ಆಗೋಯ್ತು. ಈ ಕಾಲೇಜ್ ಹೋಗ್ತಿದ್ನಲ್ಲ, ಅಲ್ಲೊಬ್ಬ ಹುಡುಗಿನ ಲವ್ ಮಾಡ್ಬಿಟ್ಟ ಅವನು. ಆ ಎಂಥ ಹುಡುಗಿನ ಲವ್ ಮಾಡ್ದ ಅಂದರೆ, ಪಾಪ ನೋಡಿ, ಅದು ಆ ಇಲ್ಲಿ ನಾವು ಯಾರ ತಪ್ಪನ್ನು ಮಾತಾಡಬಾರ್ದು ನಾವಿಲ್ಲಿ, ಯಾಕಂದ್ರೆ ಆಕೆ ಪರಿಸ್ಥಿತಿ ಹಂಗಿತ್ತು ಪಾಪ. ಆ ಹುಡುಗಿ ಏನು ಅಂದರೆ ಭಾಳ ಚಂದದ ಹುಡುಗಿ, ತುಂಬ ಚೆನ್ನಾಗಿ ಓದ್ತಿದ್ಲು. ಆದರೆ ಅವಳಿಗೆ ಸಣ್ಣ ವಯಸ್ಸಲ್ಲಿ ತಾಯಿ ಹೋಗ್ಬಿಟ್ಟಿದ್ರು. ಈ ತಂದೆ ಏನು ಮಾಡ್ಬಿಟ್ಟಿದ್ರು ಅಂದರೆ, ಆಕೆ ವಿದ್ಯಾಭ್ಯಾಸಕ್ಕೋಸ್ಕರ ತಗೊಂಡು ಒಂದು ಹಾಸ್ಟೆಲಲ್ಲಿ ಹಾಕ್ಬಿಟ್ಟಿದ್ರು ಆಕೆನ. ಸಣ್ಣ ಹುಡುಗಿಯಿಂದನೂ ಅಪ್ಪ ಅಮ್ಮನ ಪ್ರೀತಿಯಿಂದ ವಂಚಿತಳಾಗಿದ್ದಂತಹ ಹುಡುಗಿ ಹಾಸ್ಟೆಲಲ್ಲಿ ಹೆಂಗೆ ಬೆಳಿಬೋದು ಹಂಗೆ ಬೆಳೆದಿದ್ಲು. ಆದರೆ ಮನೆ, ಕುಟುಂಬ, ಸಂಸ್ಕಾರ, ಹಿರಿಯರು ಅವೆಲ್ಲ ಏನು ಇರಲಿಲ್ಲ. ಒಂದು ಶಿಸ್ತುಬದ್ಧವಾದ ಜೀವನ ಇತ್ತು ಅಷ್ಟೇ. ಶಿಸ್ತುಬದ್ಧವಾದ ಜೀವನ ಬೇರೆ, ಹೃದಯ ಶ್ರೀಮಂತಿಕೆ ಬೇರೆ ಅಲ್ವೇ, ಹಂಗಿತ್ತು. ಸರಿ, ಅವನು ಲವ್ ಮಾಡಿದ್ಲು. ಹೋಗಿ ಅವರಪ್ಪ ಅಮ್ಮನಿಗೆ ಹೇಳ್ದ ಅವನು, ಹಿಂಗಿದೆ ವಿಷಯ ಅಂತ ಹೇಳ್ದ. ಅವ್ರು ಏನು ಮಾಡಿದ್ರು, ಏನೂ ಪ್ರಶ್ನೆ ಮಾಡಲಿಲ್ಲ. ಆರಾಮಾಗಿ ಆ ಅವಳನ್ನೇ ಕೊಟ್ಟು ಮದುವೆನೂ ಮಾಡಿದ್ರು. ಅಚಾನಕ್ಕಾಗಿ ಏನಾಯ್ತು, ಆ ಹುಡುಗನ ತಂದೆ ಹೋಗ್ಬಿಟ್ರು. ಅಚಾನಕ್ಕಾಗಿ ಏನಂತಂದರೆ ಆ ಹುಡುಗನ ತಂದೆ ಹೋಗ್ಬಿಟ್ರು. ಹುಡುಗನ ತಂದೆ ಹೋಗ್ಬಿಟ್ರೆ ಸರಿ, ತಾಯಿಯನ್ನು ಅವಳೇ ಹಳ್ಳಿಗೆ ವಿಷಯ ಗೊತ್ತಾದವನಿಗೆ ಹಳ್ಳಿಗೆ ಓಡೋದ. ಓಡೋಗಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಒಬ್ಬ ಮಗ ತಂದೆಗೆ ಏನೇನು ಕಾರ್ಯ ಮಾಡ್ಬೋದು ಅವೆಲ್ಲವನ್ನು ಮಾಡ್ದ. ಆದರೆ ಆಕೆಗೆ ಹಳ್ಳಿ ಗಿಳ್ಳೆಲ್ಲ ಗೊತ್ತಿಲ್ಲ ಅಲ್ವಾ, ಸಿಟಿ ಹುಡುಗಿ ಅವಳು ಪಾಪ. ಅವಳೇನು ಮಾಡ್ದ, ಮಕ್ಕಳನ್ನ ಕರ್ಕೊಂಡು ನಾಲ್ಕೈದು ದಿನಕ್ಕೆ ವಾಪಸ್ ಬಂದ್ಬಿಟ್ಲು ಹಳ್ಳಿ ಸಿಟಿಗೆ. ಅವನ ತಾಯಿ ಜೊತೆ ಒಂದು 15 ದಿನ ಇದ್ದು ಒಬ್ಬ ಮಗ ತಾಯಿಗೆ ಏನೇನು ಕರ್ತವ್ಯವನ್ನು ಮಾಡ್ಬೋದು ಅವೆಲ್ಲವನ್ನು ಮಾಡ್ದ. ಮಾಡಿ ಆಮೇಲೆ ಒಂದು ಹೇಳಿದಂತೆ, ಅಮ್ಮ ಇಷ್ಟೇ ನಾನು ನಿನ್ನ ಕರ್ಸ್ಕೋತೀನಿ, ಸದ್ಯಕ್ಕೆ ಇಲ್ಲೇ ಇರು ನೀನು ಅಂದ್ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ದ. ಎಷ್ಟೋ ತಿಂಗಳು ಬರಲೇ ಇದ್ದಿಲ್ಲ. ಅಕ್ಕಪಕ್ಕ ಮನೆಯವರೆಲ್ಲ ಲೇವಡಿ ಮಾಡೋದು ಅಷ್ಟೇ. ಅವ್ರು ಹೇಳ್ತಿರೋದಮ್ಮ, ಈ ಕಾಲದ ಮಕ್ಕಳ ಹಣೆ ಬರನೇ ಎಷ್ಟು ಕಣಮ್ಮ, ಅವ್ರು ಯಾರು ಬರಲ್ಲ, ಇಷ್ಟೇ ನಿನ್ನ ಜೀವನ ಅಂತೆಲ್ಲ ಅವ್ರು ತುಂಬ ಒಂಥರ ಮಾಡಿದಾಗ ತಾಯಿ ಕರುಳು ಹಿಂಡು ಬರ್ತಿತ್ತಂತೆ. ಇಲ್ಲ, ಆದರೆ ಆ ತಾಯಿಗೆ ನಂಬಿಕೆ ಇತ್ತು, ಇಲ್ಲ ಇಲ್ಲ ಯಾವತ್ತೋ ಒಂದಿನ ನನ್ನ ಮಗ ಬಂದೇ ಬರ್ತಾನೆ, ನನ್ನ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ನಂಬಿಕೆ ಇತ್ತು. ಆದರೆ ಸುಳ್ಳಾಯ್ತು, ಅವ್ನು ಬರಲೇ ಇಲ್ಲ.
ಒಂದ್ಸರಿ ಆಕೆ ತೀರಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾಳೆ ಅಂತ ಎಲ್ಲ ವಿಷಯ ಗೊತ್ತಾದಾಗ ತೊಗೊಂಡೋಗಿ ಆ ಒಂದು ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟಿದ್ದ. ಆ ವೃದ್ಧಾಶ್ರಮದಲ್ಲಿ ಇದ್ದು ಆಕೆ ಈ ವಿಷಯ ಹಿಂಗೆ ಹೇಳಿದಲ್ಲ, ಅದಕ್ಕೆ ಅವನು ಹೇಳ್ದ, ನೋಡು ನಮ್ಮ ತಾಯಿ ಹಿಂಗೇನ ಮಾಡಿದ್ರು, ಇರಲಿ ಬಿಡು, ಒಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಏನು ತೊಂದರೆ ಇಲ್ಲ ಅಂತ ಅವನು. ತೊಂದರೆ ಇಲ್ಲ ಅಂತ ಅವನು ಏನು ಮಾಡ್ದ, ಆಯಿತು ಸರಿ ಹೋದ, ಹೋಗಿ ಕರ್ಕೊಬಂದ ತಾಯಿನ. ಆ ಮಾರನೇ ಬೆಳಗ್ಗೆ ವೃದ್ಧಾಶ್ರಮದಲ್ಲಿ ಶಾರದಮ್ಮನವರಿಗೆ ಸೂಚನೆ ಕೊಡಲಾಗಿತ್ತು, ಅಮ್ಮ ಇವತ್ತು ನಿಮ್ಮ ಮಗ ಬರ್ತಾನೆ, ನಿಮ್ಮನ್ನು ಮನೆ ಕರ್ಕೊಂಡು ಹೋಗ್ತಾನೆ, ನೀವು ರೆಡಿಯಾಗಿರಬೇಕು ಅಂತಲೇ ಹೇಳಿದ್ರು. ಅವಳಿಗೆ ಮಗನನ್ನು ನೋಡುವಂತಹ ಕಾತುರ, ಉತ್ಸಾಹ, ಏನು ಭಾಳ ಲವಲವಿಕೆ. ಬೇಗ ಎದ್ದು ಬ್ಯಾಗಲ್ಲಿ ಬಟ್ಟೆ ತುಂಬಿಕೊಂಡು ರೆಡಿಯಾಗಿ ಕೂತಿದ್ಲು. ಹೋದ, ಹೋಗಿ ಆ ತಾಯಿಯ ಬ್ಯಾಗನ್ನು ತೆಗೆದು ಕಾರಲ್ಲಿ ಹಾಕ್ಕೊಂಡು ತಾಯಿನ ಮುಂದೆ ಕೂರಿಸ್ಕೊಂಡು ಭಾಳ ಉತ್ಸಾಹದಿಂದ ಸರ್ರ ಮನೆಗೆ ಬಂದ. ಮನೆಗೆ ಬಂದವನೇ ಏನು ಮಾಡ್ದ, ಆ ತಾಯಿನ ಸೋಫಾ ಮೇಲೆ ಕೂರಿಸ್ದ. ಅವಳೇನು ಮಾಡಿದ್ಲು, ಈ ಗಂಡ ನಮಸ್ಕಾರ ಮಾಡಿದ್ನಲ್ಲ, ಅವಳು ನಮಸ್ಕಾರ ಮಾಡಿದ್ಲು ಇರಲಿ ಅಂತ. ಅವ್ರ ಮಗಳೇ ಅಂದರು. ಆದರೂ ಅವಳಿಗೇನು ಕರುಣೆ ಗಿರಣೆ ಇಲ್ಲ, ಆ ಬನ್ನಿ ಕುತ್ಕೋ ಬನ್ನಿ ಅಂತಂದ್ಲು. ಸುಮ್ಮನೆ ದೇಶಾವರಿ ಏನಲ್ವಾ ಅದು. ಸರಿ, ಇವರಿಬ್ಬರು ಯಾರ ಜೊತೆ ಮಾತಾಡ್ತಾ ಇರಲ್ಲ ಅಂತ ಆ ರೂಮಿಂದ ಮಕ್ಕಳು ಆಚೆ ಬಂದರು. ಯಾರು ಇವರು ಅಂದರು. ಮಕ್ಕಳೇ, ಇವ್ರು ನಿಮ್ಮ ಅಜ್ಜಿ ಕಣ್ರಪ್ಪ, ಅಂದ್ರೆ ನಮ್ಮಮ್ಮ ಅಂತ ಪರಿಚಯ ಮಾಡ್ದವನು. ಆ ಮಕ್ಕಳಿಬ್ಬರು ಓಡೋಗಿ ಆ ಅಜ್ಜಿ ಹತ್ರ ಕೂತ್ಕೊಂಡ್ರೆ, ಅಜ್ಜಿ ಒಳ್ಳೆ ಗೊಂಬೆಗಳನ್ನು ಕೂರಿಸ್ಕೊಂಡಂಗೆ ಈ ತೊಡೆ ಮೇಲೆ ಒಂದನ್ನು ಆ ತೊಡೆ ಮೇಲೆ ಒಂದೊಂದು ಮಕ್ಕಳನ್ನ ಕೂರಿಸ್ಕೊಂಡು ಅತಿ ಮುದ್ದು ಮುದ್ದಾಗಿ ತಲೆ ನೇವರಿಸ್ತಾ ಇದ್ಲಂತೆ. ಅವಳೇನು ಮಾಡಿದ್ಲು, ಆ ಹುಡುಗಿ ಸೊಸೆಯಾದವಳು ಅಡುಗೆ ಮಾಡಿದ್ಲು, ಊಟ ಬಡಿಸಿದ್ರು. ಆಮೇಲೆ ಮಕ್ಕಳು ಅಜ್ಜಿ ಕೇಳಿದ್ರು, ಮಕ್ಕಳೇ ನನಗೆ ನಿಮ್ಮ ರೂಮ್ ತೋರ್ಸೋರು ಅಂತ ಕೇಳಿದ್ರು. ಹೇ ಬನ್ನಿ ಅಜ್ಜಿ ಬನ್ನಿ ಅಜ್ಜಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಕರ್ಕೊಂಡೋದ್ರು. ಅಪ್ಪ ಹೇಳಿದ, ಮಕ್ಕಳೇ ಸ್ವಲ್ಪ ದಿನ ಮಟ್ಟಿಗೆ ಈ ಅಜ್ಜಿ ನಿಮ್ಮ ರೂಮಲ್ಲಿ ಇರ್ತಾರೆ, ನಿಮ್ಮಮ್ಮಗೆ ಚಿಂತೆ ಆಗ್ಬಿಟ್ಟಿತ್ತು, ಏನಂದರೆ ಇಲ್ಲಿ ಜಾಗ ಕೊಡೋದು ಚಿಂತೆ ಆಗ್ಬಿಟ್ಟಿತ್ತು, ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ ಅಂದರು. ಆ ಅಜ್ಜಿ ನೋಡಿದಾಗ ಮಕ್ಕಳಿಗೆ ಯಾಕೋ ಇರಲಿ ಬಿಡು ಅಂತ ಅನಿಸ್ತು. ಮಕ್ಕಳೇ ಅಷ್ಟೇ ಅಲ್ಲ ಕಂಡ್ರು, ಅಜ್ಜಿ ಮಲ್ಕೊಳ್ಳೋವಾಗ ನಿಮಗೆ ರಾತ್ರಿ ಒಳ್ಳೊಳ್ಳೆ ಕಥೆ ಹೇಳ್ತಾಳೆ ಅಂತಂದ. ಹೌದಾ ಅಂದ್ಬಿಟ್ಟು ಏನು ಮಾಡಿದ್ರು, ಅಪ್ಪನನ್ನು ಆ ಅಜ್ಜಿಯನ್ನು ಸೆಂಟ್ರಲ್ ಮಲಗಿಸ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ಮಲ್ಕೊಂಡು ರಾತ್ರಿ ಹೊತ್ತು ಕತೆ ಕೇಳಕ್ಕೆ ಶುರು ಮಾಡಿದ್ರು. ಅಜ್ಜಿ ಎಷ್ಟು ಚೆನ್ನಾಗಿ ಕತೆ ಹೇಳ್ಕೊಡ್ತಿದ್ಲು ಅಂದರೆ ಆ ಮಕ್ಕಳಿಗೆ ಮನಸ್ಸು ಮುಟ್ಟಬೇಕು ಹಂಗೆ ಹಂಗೆ ಹೇಳ್ತಿದ್ಲು.
ಒಂದಿನ ಒಂದು ತಮಾಷೆ ನಡೆಯಿತು. ಇದೇ ಕಥೆಯ ಘಟ್ಟ. ಏನು ತಮಾಷೆ ಅಂದರೆ, ಆ ಸೊಸೆ ಇದ್ಲಲ್ಲ, ಅವಳು ಹಿಂದಿನ ದಿನ ಚೆನ್ನಾಗಿ ಊಟ ಮಾಡ್ಬಿಟ್ಟಿದ್ದಾಳೆ, ನಿದ್ದೆ ಮಾಡ್ಬಿಟ್ಟಿದೆ. ನಿದ್ದೆ ಬಂದರೆ ಬೆಳಗ್ಗೆ 7 7:30 ಆಗ್ಬಿಟ್ಟಿದೆ. ಏನು ಗಾಬರಿ ಆಗೋಯ್ತು ಅವಳಿಗೆ. ಅಯ್ಯೋ 7:30 ಆಗೋಯ್ತಾ, ಮಕ್ಕಳಿಗೆ ಯಪ್ಪ ರೆಡಿ ಮಾಡಿದವಾಗ, ತಿಂಡಿ ಮಾಡ್ಕೊಡಿದವಾಗ, ಅಯ್ಯೋ ಇವತ್ತು ಆಫೀಸ್ಗೆ ಹಾಫ್ ಡೇ ಹಾಕೋಬೇಕಾ ಅಂತ ಕೊಣಗ್ತು ಬಂದ್ಲು. ನೋಡ್ತಾಳೆ, ಅಡುಗೆ ಮನೆಯಲ್ಲಿ ಗಮ್ಮಂತ ವಾಸನೆ ಬರ್ತದೆ. ಏನು ವಾಸನೆ ಗೊತ್ತಾ? ಆಲೂಗಡ್ಡೆ ಪಲ್ಯ ಮಾಡಿ, ಪರೋಟ ಮಾಡಿ, ಕಾಫಿ ಎಲ್ಲ ವ್ಯವಸ್ಥೆ ಆಗಿತ್ತು. ಅವಳಿಗೆ ಶಾಕ್ ಆಗೋಯ್ತು, ಏನಿದು ಅಂತ. ಆ ಅಜ್ಜಿ ಅಜ್ಜ ಅತ್ತೆ ಹೇಳದಂತೆ, ಅಮ್ಮ ನೀನು ಆಫೀಸ್ಗೆ ತೊಂದರೆ ಆಗುತ್ತಲ್ವ, ಯೋಚನೆ ಮಾಡಬೇಡ, ಹೋಗು, ನೀನು ಸ್ನಾನ ಮಾಡಿ ತಿಂಡಿ ತಿನ್ನು, ನನಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಹೋಗು ಅಂದರು. ಮತ್ತು ಮಕ್ಕಳು ಆಯ್ತು ಅತ್ತೆ, ಮಕ್ಕಳು ರೆಡಿ ಮಾಡ್ತೀವಿ. ಆ ಮಕ್ಕಳು ಬಂದರು, ಅಮ್ಮ ನಾವನ್ನ ಅಜ್ಜಿನ 5 ಗಂಟೆಗೆ ಎಬ್ಬಿಸಿದ್ರು, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಅಮ್ಮ, ನೋಡು ಈಗ ಕೆಲಸ ಮಾಡು, ನೀನು ರೆಡಿಯಾಗು, ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ನೋಡ್ತಾಳೆ. ಮಕ್ಕಳ ತಿಂಡಿ ಪ್ಯಾಕ್ ಆಗಿದೆ, ಈಕೆಗೂ ತಿಂಡಿ ಪ್ಯಾಕ್ ಆಗಿಬಿಟ್ಟಿದೆ. ಆ ಮಗ ಆ ಹುಡುಗ ಇದ್ದಾನಲ್ಲ, ಅವನು ತಿಂಡಿ ಪ್ಯಾಕ್ ಆಗಿಬಿಟ್ಟಿದೆ. ಸ್ನಾನ ಮಾಡಿ ಬಂದು ಬಂದು ನೋಡ್ತಾಳೆ, ಮನೆಯಲ್ಲಿ ದೇವ್ರ ದೀಪ ಹಚ್ಚಿದೆ, ಮನೆ ಮುಂದೆ ರಂಗೋಲಿ ಹಾಕಿದೆ. ಅವಳಿಗೆ ಏನೋ ಅಂತ ಉತ್ಸಾಹ ಬಂದ್ಬಿಡ್ತು. ಸರಿ ಆಫೀಸ್ಗೆ ಅದೆಂಥದ್ದು ಪರೋಟ ಮತ್ತು ಆಲೂಗಡ್ಡೆ ಪಲ್ಯ ತಿಂದು, ಆಹಾ ಏನು ಊಟ ಅದು. ಅಲ್ಲಿವರೆಗೂ ಅವಳು ಯಾವತ್ತೂ ಮನೇಲಿ ಅಡುಗೆ ಮಾಡಿದವಳಲ್ಲ. ಅವಳೇನಿದ್ರು ಈ ಮಾಡರ್ನೈಸ್ಡ್ ಫುಡ್ಡು, ಯಾವುದು ಪಿಜ್ಜಾ, ಸ್ಯಾಂಡ್ವಿಜ್ಜು, ನೂಡಲ್ಸು, ಆಮೇಲೆ ಬರ್ಗರು ಅಂಥದ್ದು ಈಗಿನ ಕಾಲದಲ್ಲಿ ಈ ಫಾಸ್ಟ್ ಫುಡ್ ಏನು ಬರುತ್ತೋ ಅದು ಮಾಡ್ತಿದ್ದವಳು ಅವಳು. ಒಂದೇ ಸಮನೆ ಪರೋಟ ತಂದಾಗ ಅವಳ ಕಣ್ಣು ನೀರು ಬಂದ್ಬಿಡ್ತು, ಭಾಳ ಖುಷಿಯಾಯಿತು. ಸರಿ ಆಫೀಸ್ಗೆ ಹೋದ್ಲು. ಅಲ್ಲೋಗಿ ಊಟಕ್ಕೆ ಕುತ್ಕೊತಾಳೆ. ಸ್ನೇಹಿತೆಯರು, ಏನೇ ಇವತ್ತು ಆಲೂಗಡ್ಡೆ ಪಲ್ಯ ಪರೋಟ ತಂದ್ಬಿಟ್ಟಿದ್ಯಾ, ಪಿಜ್ಜಾ ಬರ್ಗರ್ ಮಾಡೋಷ್ಟು ಅಷ್ಟು ಟೈಮ್ ಇತ್ತು ನಿಂಗೆ ಏನು ಕೇಳಿದ್ರು. ಇಲ್ಲ ಆ ಕತೆ ಬೇರೆ, ನಮ್ಮ ಯಜಮಾನ ತಾಯಿ ಬಂದಿದ್ದಾರೆ ಒಂದು ತಿಂಗಳ ಮಟ್ಟಿಗೆ, ಅವ್ರು ಮಾಡ್ಕೊಟ್ಟಿದ್ದು ಅಂದರು. ಎಲ್ಲ ಒಂಚೂರು ಟೇಸ್ಟ್ ಕೊಡು ಅಂದರು. ಇಸ್ಕೋತಾರೆ, ಏನು ಟೇಸ್ಟ್ ಅದು, ಹಳೆ ಕಾಲದ ಕೈ ಅಲ್ವಾ, ಏನು ರುಚಿಯಾಗಿತ್ತು ಗೊತ್ತಾ ಪಲ್ಯ, ಆಹಾ ಏನು. ಅವ್ರು ಹೇಳಿದ್ರು, ಏ ನಾಳೆಯಿಂದ ನಿಮ್ಮ ಅತ್ತೆಗೆ ಹೇಳ್ಬಿಟ್ಟು ಎರಡೆರಡು ಡಬ್ಬ ಇಸ್ಕೊಂಬಾರೆ, ಯಾಕೆಂದರೆ ಇವು ಟೇಸ್ಟ್ ಭಾಳ ಚೆನ್ನಾಗಿದೆ ಕಣೆ ಅಂತ ಒಂದು ತುಂಬ ಹೊಗಳ್ಬಿಟ್ರು. ಈಕೆಗೆ ಹೋದ ಹೌದು ಅಂತ ಅನಿಸ್ತು.
ಆಗ ಬಂದು ಅದನ್ನು ಮನೆಯಲ್ಲಿ ಹೇಳಿದ್ಲು. ಆಕೆ ಒಪ್ಕೊಂಡ್ರು. ಒಪ್ಕೊಂಡು ಅವರು ಅಲ್ಲಿವರೆಗೂ ಏನಾಗಿತ್ತು ಅಂದರೆ, ಮಕ್ಕಳಿಗೆ ದೇವಸ್ಥಾನ ಇದೆ ಅಂತ ಗೊತ್ತಿರಲಿಲ್ಲ. ಯಾಕೆಂದರೆ ಅಪ್ಪ ಅಮ್ಮ ಇಬ್ಬರೂ ಬರೀ ಆಫೀಸು ಬಿಸಿ, ಅವ್ರ ಕೆಲಸ ಅವ್ರಿಗೆ, ಇವ್ರ ಕೆಲಸ ಇವ್ರಿಗೆ, ಮಕ್ಕಳ ಮಾತಾಡ್ತಿರ್ಲಿಲ್ಲ. ಈಗ ಈ ಮಕ್ಕಳು ಯಾವ ಮಟ್ಟಕ್ಕೆ ಬಂದ್ಬಿಟ್ರು ಅಂದರೆ, ಬೆಳಗ್ಗೆ ಬೇಗ ಎದ್ದು ಕೊಟ್ಟರು ಹೋಮ್ವರ್ಕ್ ಓದೆಲ್ಲ ಮುಗಿಸ್ಬಿಡೋದು. ಸಂಜೆ ಎಲ್ಲ ರೀತಿಯ ಹಳ್ಳಿಯ ಆಟಗಳನ್ನು ಆಡೋಕ್ಕೆ ಶುರು ಮಾಡಿ ದೇವಸ್ಥಾನ, ಹರಿಕತೆ ಇತ್ಯಾದಿಗಳೆಲ್ಲ ಹೋಗಿ ಶುರು ಮಾಡಿಬಿಟ್ರು. ಇದನ್ನು ನೋಡಿ ಆಕೆಗೆ ಬಹಳ ಪರಿವರ್ತನೆ ಆಯಿತು. ಪರಿವರ್ತನೆ ಆದರೆ ಒಂದು ಸರಿ ಒಂದು ರಾತ್ರಿ ಅವಳೇನು ಮಾಡಿದ್ರು, ನೀರು ಕುಡಿಯೋಕ್ಕೆ ಅಂತ ಬಂದಳು. ನೀರು ಕುಡಿಯೋಕ್ಕೆ ಅಂತ ಬಂದರೆ ಮನೇಲಿ ಏನೋ ಸೌಂಡ್ ಕೇಳಿಸ್ತಾ ಇತ್ತು. ಏನು ಅಂತ ನೋಡ್ತಾಳೆ, ಅಜ್ಜಿ ಇಬ್ಬರು ಮಕ್ಕಳನ್ನು ಹಾಕೊಂಡು ಕಥೆ ಹೇಳ್ತಾ ಇದ್ದಾಳೆ. ಆ ಕತೆ ವಿಂಡೋಯಿಂದ ಕೇಳಿಸ್ಕೊಂಡವಳು. ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಏನೋ ಪ್ರತಿಕ್ರಿಯೆ ಕೊಡಲಿಲ್ಲ. ಮಾರನೇ ದಿನ ಬೆಳಗ್ಗೆ ಸಂಜೆ ಒಂದು ಫೋನ್ ಬಂತು ಅವನಿಗೆ. ಯಜಮಾನ್ರೇ, ಶಾರದಮ್ಮನ ವೃದ್ಧಾಶ್ರಮದಿಂದ ಮಾತಾಡ್ತಿದ್ದೀವಿ, ನಮ್ಮ ಬಿಲ್ಡಿಂಗ್ ರೆಡಿಯಾಗಿದೆ, ನೀವು ಆಕೆಯನ್ನು ತಂದು ಬಿಡ್ಬೋದು ಅಂತಂತ, ತಂದು ಬಿಡ್ಬೋದು, ಅಣಿಯಾಗಿದೆ ಅಂತ ಹೇಳಿದ್ರು. ಅವನು ಒಲದ ಮನಸ್ಸಿಂದ ಆಯಿತು ಅಂತ ಹೇಳ್ದ. ಆಯಿತು ಅಂತ ಹೇಳಿ ಅವನೇನು ಮಾಡ್ದ, ಆಯಿತು ಅಂತ ಒಪ್ಕೊಂಡ. ಒಪ್ಕೊಂಡು ಬಂದು ತಾಯಿಗೆ ವಿಷಯ ಹೇಳಿ ಎಲ್ಲ ಲಗೇಜ್ ಪ್ಯಾಕ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದ. ಹೆಂಡತಿ ಬಂದು, ಏನು ಮಾಡ್ತಿದ್ದೀರಿ ಏನ್ರು? ಅವನು ಹೇಳ್ದ, ನೋಡು, ನಾನು ನಿಂಗೆ ಮಾತು ಕೊಟ್ಟಿದ್ದೆ, ಏನಂತ, ನಮ್ಮ ತಾಯಿ ಒಂದು ತಿಂಗಳ ಮಟ್ಟಕ್ಕಷ್ಟೇ ನಮ್ಮ ಮನೇಲಿರ್ತಾಳೆ, ಆಮೇಲೆ ವೃದ್ಧಾಶ್ರಮ ವಾಪಸ್ ಕಳಿಸ್ಬಿಡ್ತೀನಿ. ಪಾಪ ನಿನಗೆ ಆಕೆಯನ್ನು ನೋಡ್ಕೊಳ್ಳೋದು, ಆಕೆಗೆ ನೀನು ಒಂದು ರೂಮ್ ಕೊಡೋದು ನಿನಗೆ ಭಾಳ ಕಷ್ಟ ಅಂತ ನನಗೆ ಗೊತ್ತಾಗ್ಬಿಟ್ಟಿದೆ. ಆ ಕಷ್ಟ ನೀನು ಪಡಬಾರ್ದು, ನೀನು ಸುಖವಾಗಿರಬೇಕು ನೀನು. ಹಾಗಾಗಿ ನಮ್ಮ ತಾಯಿ ವೃದ್ಧಾಶ್ರಮದಲ್ಲಿ ಇರಲಿ, ಆಕೆಯನ್ನು ಬಿಟ್ಟು ಬರೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ ಅಂದರು. ಇವಳಿಗೆ ಅಲ್ಲಿವರೆಗೂ ತರ್ಕೊಂಡಿದ್ದವಳು ಈ ಮಾತು ಕೇಳ್ತಾರೆ. ಯಾಕೆಂದರೆ ಒಂದು ತಿಂಗಳಲ್ಲಿ ಮನೆ ಪೂರ್ತಿ ಬದಲಾವಣೆ ಆಗ್ಬಿಟ್ಟಿತ್ತಲ್ಲ. ಆ ರುಚಿ ರುಚಿಕರವಾದಂತಹ ತಿಂಡಿ ಅದೇನಾಗ್ಬಿಟ್ಟಿತ್ತು, ಬರೀ ಅಷ್ಟೇ ಆಗಿದೆ, ಏನು ಕಷ್ಟ ಆಗ್ತಿರ್ಲಿಲ್ಲ. ಆ ಅಮ್ಮ ಏನು ಮಾಡ್ತಿದ್ಲು ಅಂದರೆ, ಫ್ರೀ ಟೈಮಲ್ಲಿ ಈ ಹಳೆಯ ಕಾಲ ಮಾಡ್ತಿರೋ ಚಕ್ಲಿ, ಕೋಡ್ಬಳ್ಳೆ, ಗುಳ್ಪಾಪಡಿ ಎಲ್ಲ ಮಾಡ್ತಿರಲ್ಲ, ನಿಪ್ಪೆಟ್ಟು ಎಲ್ಲ ಮಾಡ್ತಿರಲ್ಲ, ಈ ಬೇಕರಿಗಿನ ತುಂಬ ಚೆನ್ನಾಗಿ ಮಾಡಿಬಿಡ್ತಿದ್ಲು. ಆ ಮಕ್ಕಳು ಬೇಕರಿ ತಿಂಡಿ ತಿನ್ನೋದೇ ಬಿಟ್ಬಿಟ್ಟಿದ್ರು. ಅಜ್ಜಿ ಕೈ ರುಚಿನೇ ಸಾಕು ಅಂತ.
ಅಷ್ಟೇ ಅಲ್ಲ, ಆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಬಂದ್ಬಿಟ್ಟಿತ್ತು. ಇನ್ನೊಂದು ಸ್ವಾರಸ್ಯಕರವಾದ ವಿಚಾರ ಏನು ಅಂದರೆ, ಪಾಪ ಆ ಹುಡುಗಿಗೆ ಕನ್ನಡ ಬರ್ತಾ ಇರಲಿಲ್ಲ. ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟ್ ಆದರೂ ಕೂಡ ಕನ್ನಡ ಓದ್ ಬರೋ ಡೆಲ್ಲೆ. ಆದರೆ ಈ ಅಜ್ಜಿ ಏನು ಮಾಡ್ತಿದ್ರು, ಈ ಅಜ್ಜಿ ಓದಿರಲಿಲ್ಲ, ಆದರೆ ತಕ್ಕ ಮಟ್ಟಿಗೆ ಸ್ವಲ್ಪ ತಿಳ್ಕೊಂಡಿದ್ದಲ್ಲ, ಕನ್ನಡ ಎಷ್ಟು ಚೆನ್ನಾಗಿ ಬರ್ತಾರೆ ಮಕ್ಕಳ ಕೈಲಿ ಅಂದರೆ ಆ ಮಕ್ಕಳಿಗೆ ಕನ್ನಡದಲ್ಲಿ ಅತ್ಯಂತ ಉನ್ನತ ಮಾರ್ಕ್ಸ್ ಬಂದ್ಬಿಡ್ತಂತೆ. ಇದೆಲ್ಲ ನೆನೆಸ್ಕೊಂಡಾಗ ಆಕೆಗೆ ಏನಾಗ್ಬಿಡ್ತು ಅಂದರೆ ಮನಸ್ಸಿಗೆ ಭಾಳ ನೋವಾಗೋಯ್ತು. ಬಂದು ಕಾಲು ಹಿಡ್ಕೊಂಡ್ರು, ಅಮ್ಮ ನನಗೆ ಕ್ಷಮಿಸ್ಬಿಡಿ, ಯಾಕೆಂದರೆ ಅಮ್ಮ ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ತಾಯಿಯನ್ನು ಕಳ್ಕೊಂಡೆ. ತಂದೆ ತಾಯಿಯ ಪ್ರೀತಿ ಅಂದರೆ ಏನಂತ ನಿಮ್ಗೆ ಗೊತ್ತಿಲ್ಲದಿರೋ ನನಗೆ ನೀವು ಮಾರ್ಗದರ್ಶನವನ್ನು ಮಾಡಿಬಿಟ್ರಿ, ನನ್ನ ಕಣ್ ತರಿಸ್ಬಿಟ್ರಿ. ಮೊದಲು ಮೊದಲು ನಿಮ್ಮನ್ನು ಕಂಡ್ರೆ ಆಗದೆ ಇರೋ ನನಗೆ ನನ್ನ ಹೃದಯದಲ್ಲಿ ನಿಮ್ಮ ಪ್ರೀತಿಯ ಮರವನ್ನು ನೆಟ್ಬಿಟ್ಟಿದ್ದೀರಿ ಈಗ. ದಯವಿಟ್ಟು ಹೋಗಬೇಡಿ ಅಮ್ಮ ಅಂತ ಅವಳೇ ಪ್ರಾರ್ಥನೆ ಮಾಡಿಕೊಂಡ್ಳು. ಅವನು ಹೇಳ್ದ, ಬೇಡ ಬೇಡ, ಇದೆಲ್ಲ ನಾಟಕ ಬೇಡ, ಕಳಿಸ್ಬೇಡ, ಆಕೆಯನ್ನು ಆಕೆ ಜಾಗದಲ್ಲಿ ಇರಲಿ, ಯಾವತ್ತನ್ನು ದೂರ ಇದ್ದರೆ ವಿಶ್ವಾಸ ಅಂದ. ಆಕೆ ಹೇಳಿದ್ಲು, ಕ್ಷಮಿಸ್ಬಿಡಿ, ಈಗ ಏನಾದರೂ ಆ ತಾಯಿ ಹೋಗ್ಬಿಟ್ರೆ ನಮ್ಮ ಮನೆ ಅಲ್ಲೋಲ ಕಲ್ಲೋಲ ಹೋಗ್ಬಿಡುತ್ತೆ. ಮನೆಗೊಬ್ಬರು ಹಿರಿಯರು, ಮನೆಗೊಂದು ಮುದುಕಿ, ಮನೆಗೊಂದು ವೃದ್ಧರಿರಬೇಕು ಅಂತ ಯಾಕೆ ಈಗ ನಂಗೆ ಅರ್ಥ ಆಯಿತು. ದಯವಿಟ್ಟು ಹಿಂಗೆ ಕಳಿಸ್ಬೇಡಿ, ಬೇಡ, ನಾನೇ ಮಾತಾಡ್ತೀನಿ ಅಂದ್ಬಿಟ್ಟು ಖುದ್ದಾಗಿ ಅವಳೇ ಆ ಫೋನ್ ನಂಬರ್ ತಗೊಂಡು, ಇನ್ಮೇಲೆ ಶಾರದರು ವೃದ್ಧಾಶ್ರಮ ಬರೋದಿಲ್ಲ, ನಾವು ಮನೇಲಿ ಸಾಕೋತೀವಿ, ಆಕೆ ಜೀವನ ಇರೋವರೆಗೂ ನಾನು ಸಾಕೋತೀನಿ, ನನಗೆ ತಾಯಿ ಇರಲಿಲ್ಲ, ತಾಯಿ ಬಂದಿದ್ದಾಳೆ, ತಾಯಿನ ಯಾರಾದರೂ ಕಳಿಸ್ಕೊಡ್ತಾರಾ, ಬೇಡ ಅಂತ ಪ್ರಾರ್ಥನೆ ಮಾಡಿದ್ಲಂತೆ. ಮಕ್ಕಳು ಹೇಳಿದಂತೆ, ಅಜ್ಜಿ ನೀವೇನಾದರೂ ಹೋದರೆ ನಿಮ್ಮ ಜೊತೆ ನಾವು ಬಂದ್ಬಿಡ್ತೀವಿ, ನಮ್ಮನ್ನು ಕರ್ಕೊಂಡೋಗಿ ಅಂತ. ಆಗ ತಾಯಿ ಹೇಳಿದ್ಲು, ಮಕ್ಕಳೇ, ಇಷ್ಟೊಂದು ಪ್ರೀತಿ ವಿಶ್ವಾಸ ಇರೋ ನಿಮ್ಮನ್ನು ನಾನು ಬಿಟ್ಟೋಗ್ತೀನೇನಪ್ಪ, ಬೇಡ ಬಿಡಿ, ನಾವೆಲ್ಲರೂ ಸುಖವಾಗಿರೋಣ ಅಂದ್ಬಿಟ್ಟು ಭಾಳ ಕಾಲ ಅದಾದರೆ ಇನ್ನು ಎಷ್ಟೋ ವರ್ಷಗಳ ಕಾಲ ಆ ಮಕ್ಕಳಿಗೆ ಮದುವೆ ಮಾಡೋವರೆಗೂ ಹಾಗೆ ಸುಖವಾಗಿ ಬದುಕಿದ್ಲು ಅಂತ ಕತೆ ಹೇಳುತ್ತೆ. ಕೇಳುಗರೆ, ನನ್ನ ಮನವಿ ಇಷ್ಟೇ, ಡಂಬಾಚಾರ ಬೇಡ, ಬೂಟಾಟಿಕೆ ಬೇಡ, ದಯವಿಟ್ಟು ತಂದೆ ತಾಯಿಯರನ್ನು ಗೌರವಿಸುವಂತಹ ಒಂದು ಕನಿಷ್ಠ ಸಂಸ್ಕಾರ ನಮ್ಗೆ ಬರಲಿ. ಹಿರಿಯರನ್ನು ತಾತ್ಸಾರ ಮಾಡಬೇಡ, ಯಾಕೆಂದರೆ ನಾವು ಒಂದಿನ ಆ ಸ್ಥಾನಕ್ಕೆ ಹೋಗ್ತೀವಿ ಅನ್ನೋದನ್ನು ನಾವು ಮರಿಬಾರ್ದು.
ನಮ್ಮ ಜನಪದ ಸಾಹಿತ್ಯದಲ್ಲಿ ಇದೆ, ತಾಯಿ ಇಲ್ಲದ ತಬ್ಬಲಿಯಮ್ಮ, ಹಾಲು ಇಲ್ಲದೆ ಬೆಳೆದೇವಮ್ಮ, ತಾಯಿ ಯಾರೋ ನಾವು ಕಾಣಿನಮ್ಮ, ತಂದೆ ಜೊತೆಯಲ್ಲಿ ಬೆಳೆದೇವಮ್ಮ ಅಂತ ಕೆಲವು ಹಾಡು ಕೇಳಿದಾಗ ಕರುಳು ಕಿತ್ತು ಬರುತ್ತೆ. ಇದೆಲ್ಲ ಯಾರು ಸಾಧ್ಯ? ಯಾರು ಪ್ರತಿ ಒಂದು ಮಾತುಗಳನ್ನು ಭಾವಿಸ್ತಾರೋ, ಭಾವಿಸುವುದಕ್ಕೂ ಕೇಳೋದಕ್ಕೂ ತುಂಬ ತುಂಬ ವ್ಯತ್ಯಾಸ ಇದೆ. ಲಿಸನ್, ಅಬ್ಸರ್ವ್. ಕೇಳಿಸ್ಕೊಳ್ಳೋದು ಬೇರೆ, ಗ್ರಹಿಸೋದು ಬೇರೆ, ನೋಡೋದು ಬೇರೆ, ಗ್ರಹಿಸೋದು ಬೇರೆ. ಭಾವನಾತ್ಮಕವಾಗಿ ಇಳಿದಾಗ ನಮ್ಮ ಹೃದಯ ಪರಿವರ್ತನೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಇಂತಹ ಸಂಸ್ಕಾರವನ್ನು ಕೊಟ್ಟಂತಹ ಪರಮಾತ್ಮನಿಗೆ ವಂದಿಸಿ, ನಮ್ಮ ತಂದೆ ತಾಯಿಗಳನ್ನು ನಾವು ಅವ್ರಿಗೆ ನಾವು ನಿಜವಾಗ್ಲೂ ಕೂಡ ಸಂತೋಷ ಏನಂದರೆ, 10 ಜನ ನಮ್ಮನ್ನು ಹೊಗಳಿದಾಗ ಅವ್ರಿಗಾಗೋದು ಸಂತೋಷ ಇದೆಯಲ್ಲ, ಅವರಷ್ಟೇ ನಮ್ಮಿಂದ ಬಯಸೋದು ಏನಂದರೆ, ನಾವು ಯಾರ ಹತ್ರ ಹೋಗಿ ದೇಹಿ ಅನ್ಬಾರ್ದು ಅಷ್ಟೇ ಅವ್ರು ಕೇಳ್ಕೊಳ್ಳೋದು. ದಿನ ದೈನೀನ ಜೀವನಂ ಅನಾಯಾಸ ಮರಣಂ, ಎರಡು ಮಾತ್ರ ಪ್ರಾರ್ಥನೆ ಮಾಡೋದಲ್ಲದೆ ಮಾತಾಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ? ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೆ ದರಾವೇಂದ್ರ ಬರೀತಾರೆ, ಆತುರದಿ ಹಾತೊರೆದು ಬಂದೆ ಅವ್ವಾ ಅಂತ ಹೇಳ್ತಾ ಅವ್ರು ಹೇಳ್ತಾರೆ, ಬಚ್ಚಿಡುವುದೇಕಿನ್ನು ಮುಚ್ಚಿಡುವುದಿನ್ನೆಲ್ಲಿ, ಮುಚ್ಚು ಮರೆ ಮಾಡುವುದಕ್ಕೆ ಮುಸುಕು ಇಹುದಿಲ್ಲಿ, ನೆಚ್ಚು ಮೆಚ್ಚುಗಳನ್ನು ಬಿಚ್ಚಿ ಜೀವದೊಳೆತ್ತಿ. ನೋಡಿ ಈ ಮಾತಿದೆಯಲ್ಲ, ಹೊಚ್ಚಿ ಪ್ರೀತಿಯ ಸೆರಗ ಎತ್ತಿಕೋ ಎನ್ನ ತಾಯಿ. ಪ್ರೀತಿಯ ಸೆರಗನ್ನು ಹೊಚ್ಚಿ ನಮ್ಮನ್ನು ಎತ್ಕೋಬೇಕಾದ್ರೆ ನಾವೇನು ಮಾಡಬೇಕು ಅಂತ ನಿಮ್ಮ ಆಲೋಚನೆಗೆ ಬಿಡ್ತಾ ಈ ಕತೆ ಮುಗಿಸ್ತೀನಿ. ನಮಸ್ಕಾರ.